Hi, welcome back my YouTube channel Teju vlog. ಇವತ್ತಿನ ವ್ಲಾಗ್ ಬಂದು ನಿಮಗೆ ಮೇನ್ ಡೋರ್ ಯಾವ ಥರ ಇಟ್ಕೋಬೇಕು ಮತ್ತು ಯಾವ ಯಾವ ಗಿಡ ಮೇನ್ ಎಂಟ್ರೆನ್ಸಲ್ಲಿ ಇರಬೇಕು, ಪರ್ಟಿಕ್ಯುಲರಾಗಿ ಒಂದು ಗಿಡದನ್ನ ತೋರಿಸ್ಬೇಕು ಅಂತಲೇ ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು. ಇವಾಗ ತೋರಿಸ್ತಿರೋದು ನಿಮ್ಗೆ ಶಂಖಪುಷ್ಪ ಆಲ್ಮೋಸ್ಟ್ ಗೊತ್ತಿದೆ, ಅದು ಫ್ಲವರ್ ಎಷ್ಟು ಒಂದಿದೆ ಅಂತ ತೋರಿಸ್ತಾ ಇರೋದು. ಈ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಷ್ಟರಲ್ಲಿ ನೋಡಿ, ಇಲ್ಲಿ ಎರಡು ಮೇಕೆ ಮರಿ ತಪ್ಪಿಸ್ಕೊಂಬಂದಿದ್ದಿಲ್ಲ, ಅದು ಇಲ್ಲಿ ನಿಂತ್ಕೊಂಡು ಎಷ್ಟು ಕಿರ್ಚುತ್ತೆ ಅಂತ ನಿಮ್ಗೆ ಕೇಳಿಸ್ಲಿ ಅಂತ. ನೋಡಿ, ಇಲ್ಲಿ ಸೌಂಡ್ ಕೇಳಿಸ್ಕೊಳ್ತಾ ಇದ್ದೀರಾ ಅಂದ್ಕೊಂಡಿದ್ದೀನಿ. ಆ ಕಡೆ ಓನರ್ ಬರ್ತಾ ಇರೋನು ಅದು ಕಿರ್ಚ್ತಾ ಇದೆ, ಓನರ್ ನೋಡಿ ಓಡ್ತಾ ಇದೆ ಅದು. ನೋಡಿ, ಇವಾಗ ಎಂಟ್ರೆನ್ಸ್ ಎಲ್ಲ ನಾನು ಇವತ್ತು ಟ್ಯೂಸ್ಡೇ ಆಗಿರೋದ್ರಿಂದ ಗಂಜಲ ಹಾಕ್ಕೊಂಡು ನೀರಲ್ಲಿ ಒರೆಸ್ಕೊಂಡಿದ್ದೀನಿ. ಇದು ಬಂದು ಅರಿಶಿನ ಮತ್ತು ಮೊಸರು. ಅರಿಶಿನ ಮೊಸರಲ್ಲಿ ಓಮು, ಸ್ವಸ್ತಿಕ್ಕು ಮತ್ತು ತ್ರಿಶೂಲ ಹಾಕ್ಕೊಳ್ತೀನಿ ನಾನು. ಈ ಥರ ತ್ರಿಶೂಲ ಓಮು ತ್ರಿಶೂಲ ಎಲ್ಲ ಬರ್ಕೊಳ್ಳೋದ್ರಿಂದ ಪಾಸಿಟಿವ್ ಎನರ್ಜಿ ಇರುತ್ತೆ. ಲಕ್ಷ್ಮಿಗೆ ಇಷ್ಟ ಆಗುತ್ತೆ ಅಂತಾರೆ. ನನಗೆ ಅದು ಒಂಥರ ಖುಷಿಗೆ ನಾನು ಹಾಕೋದು. ಏನಂದರೆ ನಮ್ಮ ಮನೆ ಎಂಟ್ರೆನ್ಸ್ ಹೀಗೆ ಇರಬೇಕು ಅಂತ. ನಮ್ಮ ಮನೆಗೆ ಬರೋರೆಲ್ಲ ಹೇಳ್ತಾರೆ ನಿಮ್ಮ ಮನೆ ಎಂಟ್ರೆನ್ಸ್ ಎಷ್ಟು ಚೆನ್ನಾಗಿರುತ್ತೆ ಅಂತ. ನೋಡಿ, ನಮ್ಮ ಮನೇಲಿ ಪ್ರತಿದಿನ ಹೀಗೆ ಇರುತ್ತೆ ಎಂಟ್ರೆನ್ಸಲ್ಲಿ. ನಾನು ಬೆತ್ತದ ತೋರಣ ಹಾಕಿದ್ದೀನಿ, ಮಾಮೂಲಿ ಒಂದು ಬಟ್ಟೆ ಹೂವಿನ ಹಾರ ತೋರಣ ಹಾಕಿದ್ದೀನಿ. ಹಾಗೆ ಅರ್ಶಿಣದಲ್ಲೆಲ್ಲ ಆಯಿತು, ಕುಂಕುಮ ಇಟ್ಕೊಳ್ತಾ ಇದ್ದೀನಿ. ಮತ್ತು ಅದಕ್ಕೆ ಸಿಂಪಲಾಗಿ ಒಂದು ಗೆಜ್ಜೆ ವಸ್ತ್ರ ಹಾಕ್ತೀನಿ. ಅದು ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ, ನಾವು ಹೂವು ಇಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ಅಷ್ಟು ಚೆನ್ನಾಗಿ ಕಾಣುತ್ತಿತ್ತು. ನೋಡಿ, ಅರ್ಶಿನ ಕುಂಕುಮ ಎಲ್ಲ ಇಟ್ಮೇಲೆ ಇಲ್ಲೇ ಗೊತ್ತಾಗ್ತಿದೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಅದು ಲಾಸ್ಟಲ್ಲಿ ಅಂಟಿಸಿರ್ತೀನಿ, ಸರಿಯಾಗಿ ಕೂತಿರುತ್ತೆ. ಇವಾಗ ಅದು ಸ್ವಲ್ಪ ಗಂಬಿಟ್ಕೊಂಡಿತ್ತು. ನೋಡಿ, ಇವಾಗ ಈ ಥರ ಕಾಣ್ತಾ ಇದೆ. ಇವಾಗ ಮತ್ತೆ ಹೊಸ್ತಿಲನ್ನೆಲ್ಲ ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ. ಯಾಕಂದರೆ ಮೊಸರು ಮತ್ತು ಅರಿಶಿನ ಹಚ್ಚಿರೋದ್ರಿಂದ ಅದು ಸ್ವಲ್ಪ ಡ್ರೈ ಆದಾಗ ನೀಟಾಗಿ ಬರಲ್ಲ. ನೆಕ್ಸ್ಟ್ ಹಚ್ಬೇಕಾದ್ರೆ ನೀಟಾಗಿ ಕಾಣಿಸಲ್ಲ. ಚೆನ್ನಾಗಿ ಅದನ್ನ ತೊಳ್ಕೊಬೇಕು, ಕೈ ಹಾಕಿ ಸ್ವಲ್ಪ ರಬ್ ಮಾಡಬೇಕು. ನೋಡಿ, ನಾನು ನೀಟಾಗಿ ತೊಳ್ಕೊಂಡಿದ್ದಾಯಿತು. ಇವಾಗ ಬಟ್ಟೆ ತೊಗೊಂಡು ಅದೆಲ್ಲ ಒರೆಸಿ ಅರಿಶಿನ ಹಚ್ಚುತ್ತಾ ಇದ್ದೀನಿ. ನೋಡಿ, ಎಷ್ಟು ನೀಟಾಗಿ ಹಚ್ಚಿದ್ದೀನಿ. ಮೊಸರು ಅರಿಶಿನ ಹಚ್ಚೋದ್ರಿಂದ ನಿಜವಾಗ್ಲೂ ಒಳ್ಳೆ ಪಾಸಿಟಿವ್ ಎನರ್ಜಿ ಇದೆ. ಅದು ಎರಡೂ ಲಕ್ಷ್ಮಿಗೆ ಇಷ್ಟ ಆಗಿರೋದೆ. ಅದರಿಂದ ಎರಡೂ ಮಿಕ್ಸ್ ಮಾಡಿ ಹಚ್ಚಿದ್ರೆ ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ. ಈ ರಂಗೋಲಿ ಎಲ್ಲ ಹಾಕಿದಾಗ ಅದೆಲ್ಲ ಗಾಳಿಗೆಲ್ಲ ಇದಾಗಲ್ಲ. ನಾರ್ಮಲಾಗಿ ರಂಗೋಲಿ ಹಾಕಿ ನೋಡಿ, ನೀರೆಲ್ಲ ಹೊರ್ಟೋಗುತ್ತೆ. ಈ ಥರ ಹಾಕಿದ್ರೆ ಚೆನ್ನಾಗಿ ನೀಟಾಗಿ ಕೂತಿರುತ್ತೆ, ಸಂಜೆವರೆಗೂ ಹಾಗೇ ಇರುತ್ತೆ ಅದು. ಆಗಿದೆ. ನಾನು ಅರಿಶಿನ ಹಚ್ಚಿರೋದ್ರಿಂದ ಅರ್ಶಿಣದ ಬಟ್ಟು ಕಮ್ಮಿ ಇಕ್ತೀನಿ, ಕುಂಕುಮ ಬಟ್ಟು ಜಾಸ್ತಿ ಇಕ್ತೀನಿ. ಆ ಥರ ಇಡೋದ್ರಿಂದ ನೋಡೋಕೆ ಚೆನ್ನಾಗಿ ಕಾಣುತ್ತೆ ಇನ್ನೂ ತುಂಬ. ಮತ್ತು ಅರಿಶಿನ ಹಚ್ಚಿರ್ತೀನಲ್ವ, ಬರೀ ಅರಿಶಿಣನೇ ಇಟ್ಟರೆ ಕಾಣಿಸಲ್ಲ, ಬರೀ ಎಲ್ಲೋ ಎಲ್ಲೋ ಥರ ಕಾಣುತ್ತೆ. ಅರಿಶಿನ ಕುಂಕುಮ ಎರಡೂ, ಇವಾಗ ಅರಿಶಿನ ಜಾಸ್ತಿ ಹಚ್ಚಿರೋದ್ರಿಂದ ಕುಂಕುಮ ಜಾಸ್ತಿ ಇಡ್ತೀನಿ ಬಟ್ಟನ್ನ.
ಒಂದು ಬಟ್ ಥರ ಇಡ್ತೀವಿ ನೋಡಿ, ಇಲ್ಲಿ ಇಟ್ಟಿದ್ದೀನಿ. ಈಗ ನಾನು ಇಲ್ಲಿಗೆ ಇದೇ ಥರನೇ ಫಾಲೋ ಮಾಡಿರೋದು, ಇಲ್ಲಿಗೆ ಇದೇ ಥರ ಫಾಲೋ ಮಾಡಿದ್ದು. ಆಯಿಲ್ ಹಚ್ಚಿದ್ದೀನಲ್ಲ, ಸ್ವಲ್ಪ ಡ್ಯಾಂಡ್ರಫ್ ಇಚಿಂಗ್ ಆಗ್ತಾಯಿದೆ ಅಷ್ಟೇ. ನೋಡಿ, ಇದೆಲ್ಲ ಆಯಿತು. ಈಗ ರಂಗೋಲಿ ಹಾಕ್ಬಿಟ್ಟು ರಂಗೋಲಿ ಬಿಡೋದು, ಎಂಟ್ರೆನ್ಸಲ್ಲಿ ಹೀಗೆ ಇಟ್ಕೋಬೇಕು ಅನ್ನೋದು ನನ್ನ ಖುಷಿ. ಅದು ನನಗೆ ಅದ್ರ ಮೇಲೆ ಬೇರೆ ಏನೂ ಇಷ್ಟ ಆಗಲ್ಲ. ಮನೆಗಿರಬೇಕು, ಒಳ್ಳೆ ರೀತಿ ಅಡುಗೆ ಮಾಡಬೇಕು. ಅದು ಇವತ್ತಿನ ಯಾವ ಥರ ಅಂದರೆ ನನ್ನ ಅಡುಗೆ ಹೊಗಳ್ಬೇಕು, ಎಂಟ್ರೆನ್ಸ್ ಈ ಥರ ಇಟ್ಕೊಳ್ಬೇಕು ಅನ್ನೋದು ನನಗೆ ತುಂಬ ಇಷ್ಟ. ಯಾವಾಗಲೂ ನಾನು ಆ ಥರನೇ ಇಟ್ಕೊಳ್ಳೋದು. ನಮ್ಮ ಬಿಲ್ಡಿಂಗಲ್ಲಿ ಎಲ್ಲರೂ ಹೇಳ್ತಾರೆ, ಎಂಟ್ರೆನ್ಸೇ ನಿಮ್ಮ ಮನೆ ಎಂಟ್ರೆನ್ಸೇ ಎಷ್ಟು ಚೆನ್ನಾಗಿರುತ್ತೆ ಅಂತ. ಸಗಣಿ ಸಾರಿಸ್ತೀನಿ ನಾನು, ಆ ಚಿಕ್ಕ ಜಾಗದಲ್ಲೇ ಸಗಣಿ ಸಾರಿಸ್ತೀನಿ. ಕೆಲವು ಟೈಮಲ್ಲಿ ಪೂರ್ತಿ ಅರಿಶಿನ ಹಾಕಲ್ಲ, ನಾನು ಕೈ ಇಟ್ಟಿದ್ದೀನಿ ನೋಡಿ, ಆ ಜಾಗ ಮಾತ್ರ ಅರಿಶಿನ ಹಾಕಿ ರಂಗೋಲಿ ಬಿಡ್ತೀನಿ. ಅವೆಲ್ಲ ನೋಡೋಕೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ? ನಮ್ಮ ಮನೆಗೆ ಬರೋರೆಲ್ಲ ಅದೇ ಹೇಳ್ತಾರೆ, ನಿಮ್ಮ ಮನೆ ಎಂಟ್ರೆನ್ಸೇ ಅಷ್ಟು ಚೆನ್ನಾಗಿ ಇಟ್ಟಿರ್ತೀಯ ಅಂತ. ಟೈಮ್ ತೊಗೊಳ್ತೀನಿ, ನನಗೆ ನೀಟಾಗಿ ಬರಬೇಕು ಅಂದರೆ ಅದು ಹಾಫ್ ಆನ್ ಅವರ್ ಆದರೂ ಪರವಾಗಿಲ್ಲ, ಕೂತು ಟೈಮ್ ತೊಗೊಂಡು ಹಾಕ್ತೀನಿ, ಬಟ್ ನೀಟಾಗಿ ಕಾಣಬೇಕು. ನೀವು ನಂಬ್ತೀರಾ ಇಲ್ಲ, ನಮ್ಮ ಮನೇಲಿ ಮಕ್ಕಳು ಸುತ್ತ ರಂಗೋಲೆ ಟಚ್ ಮಾಡಲ್ಲ, ಅಷ್ಟು ಓಡಾಡ್ತಾರೆ. ಕೇಳ್ತಾರೆ ಎಲ್ಲರೂ ಮಕ್ಳು ಇಷ್ಟು, ನನ್ನ ತಂಗಿ ಮಕ್ಕಳೆಲ್ಲ ಬರ್ತಾರಲ್ಲ, ಅವರು ಅಷ್ಟೇ ಒಂಚೂರು ರಂಗೋಲೆ ಕೆಡ್ಸಲ್ಲ, ಅಷ್ಟು ಚೆನ್ನಾಗಿ ಇಟ್ಟಿರ್ತಾರೆ. ಅಷ್ಟು ಭಯನೂ ಇದೆ ನನ್ನ ಕಂಡ್ರೆ. ಈಗ ರಂಗೋಲೆ ಆಗಿದೆ ನೋಡಿ, ಇದು ಸಿಂಪಲಾಗಿ ಹಾಕಿರೋದು ನಾನೀಗ. ನೋಡಿ ಇಲ್ಲಿ ಇಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ಮೇಯ್ನ್ ತೋರಿಸ್ಬೇಕಾಗಿರೋದು ನನ್ನ ಪ್ಲ್ಯಾಂಟ್ಸು ಮತ್ತು ಈ ಥರ ಯಾವಾಗಲೂ ಈ ಥರ ಇಡೋದ್ರಿಂದ ನಿಮಗೆ ನಿಮ್ಮ ಆಚೆ ಎಲ್ಲ ಹೋಗಿ ಬರ್ತೀರ, ಆ ಡ್ರೆಸ್ಸಲ್ಲಿ ನಿಮ್ಮ ಮನೆ ಎಂಟ್ರೆನ್ಸ್ ಒಂಥರ ಪಾಸಿಟಿವ್ ಎನರ್ಜಿ ನಿಮಗೆ ಬರುತ್ತೆ. ಅಷ್ಟು ಖುಷಿ ಆಗುತ್ತೆ ಗೊತ್ತಾ ಮನಸ್ಸಿಗೆ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಸ್ವಲ್ಪ ನಿಮ್ಮ ಮನೆ ಎಂಟ್ರೆನ್ಸ್ನ ನಿಮ್ಗೆ ಇಷ್ಟ ಆಗೋ ಥರ ಇಟ್ಕೊಳ್ಳಿ, ಬೇರೆಯವ್ರು ಇಷ್ಟ ಆಗೋ ಥರ ಇಟ್ಕೋಬೇಡಿ. ನಿಮಗೆ ಇಷ್ಟ ಆಗಬೇಕು. ನೀವು ಯಾವಾಗ ನಿಮ್ಮನ್ನು ಪ್ರೀತಿ ಮಾಡ್ಕೊಳ್ತೀರೋ ಬೇರೆಯವ್ರಿಗೂ ಅದು ಹಾಗೆ ಇಷ್ಟ ಆಗುತ್ತೆ. ನೋಡಿ ಇಲ್ಲಿ ಏನೆಲ್ಲ ಕಂಪ್ಲೀಟ್ ಆಯಿತು. ಇವಾಗ ಒಂದು ಹೂವು ಇಟ್ಟು ದೀಪಕ ಸಹ ತಂದಿಟ್ಟಿದ್ದೀನಿ. ಈಗ ಆ ಕಡೆ ಈ ಕಡೆ ಎರಡು ದೀಪನೂ ಇಟ್ಟಿದ್ದೀನಿ. ಈಗ ಆ ಕಡೆಯಿಂದ ತೋರಿಸ್ತೀನಿ ನೋಡಿ. ನನ್ನ ಮಗ ಕ್ರಿಯೇಟಿವಿಟಿ ಬೇರೆ ಮಾಡ್ತಾಯಿದ್ದಾನೆ ಇಲ್ಲಿ ನೋಡಿ. ಚೆನ್ನಾಗಿ ಕಾಣ್ತಿದೆಯಲ್ಲ? ಚೆನ್ನಾಗಿದೆ, ಕಮೆಂಟಲ್ಲಿ ಹಾಕಿ ತೇಜು ಚೆನ್ನಾಗಿದೆ ಅಂತ, ನನಗೂ ಒಂದು ಖುಷಿ ಆಗುತ್ತೆ. ದೀಪ ಅಂಟಿಸ್ತೀನಿ, ಇರಮ್ಮ ಇರಮ್ಮ ಅಂತಿದ್ದಾನೆ, ಅವ್ನು ಕೇಳ್ತಾ ಇಲ್ಲ. ಇದ್ರ ಮೇಲೆ ಮುಚ್ಚೋದು ಬರುತ್ತೆ, ಗಾಳಿಗೆ ಆರೋಗ್ಯದಿರೋ ದೀಪ ಇದು, ಪುಟಾಣಿ ದೀಪ ಇದು ನಮ್ಮ ಮನೇಲಿ. ಈ ಗಿಡದೆಲ್ಲ ಫಸ್ಟೇ ನೋಡೋದಲ್ಲ, ಶಂಖಪುಷ್ಪ ಗಿಡದಲ್ಲಿ ಎಷ್ಟೊಂದು ಹೂವು ಇದೆ, ಅದೆಲ್ಲ ಬಿಡಿಸ್ಕೊಳ್ತಾ ಇದ್ದೀನಿ. ಆವಾಗಲೇ ಬಿಡಿಸಿರ್ಲಿಲ್ಲ, ಸರಿ ಇಡೋ ಟೈಮಲ್ಲಿ ಬಿಡಿಸ್ಕೊಳ್ಳೋಣ ಅಂದ್ಬಿಟ್ಟು. ಮನೆ ಮುಂದೆ ಒಂದಾರು ಶಂಖಪುಷ್ಪ ಗಿಡ ಇರಲೇಬೇಕು, ಅದು ನಿಮಗೆ ಪಾಸಿಟಿವ್ ಎನರ್ಜಿ ತರುತ್ತೆ. ಮತ್ತು ವಿಷ್ಣುಗೆ ತುಂಬ ಇಷ್ಟವಾಗಿರೋ ಗಿಡ ಆಗಿರೋದ್ರಿಂದ ಇಟ್ಕೊಳ್ಳಿ, ಇಡೀ ನಿಮಗೂ ಯೂಸ್ ಆಗುತ್ತೆ, ನಿಮಗೂ ಒಳ್ಳೆ ಇದು ಎಂಟ್ರೆನ್ಸಲ್ಲಿ ಫ್ರೆಶ್ ಗಾಳಿ ಸಿಗುತ್ತೆ ಗಿಡ ಇರೋದ್ರಿಂದ. ದೇವರೇ ಅಂತ ಹೇಳೋದಲ್ಲ, ದೇವ್ರಿಗಾಗಿ ಅಲ್ಲದೆ ಅವರು ನಿಮಗೆ ಖುಷಿಗಾಗಿ ಫ್ರೆಶ್ ಗಾಳಿಗೋಸ್ಕರನೂ ಒಂದು ಮನೆ ಮುಂದೆ ಗಿಡಗಳು ಇಟ್ಕೊಳ್ಳಿ.
ಇದೆಲ್ಲ ನೀವೇನು ಶಂಖಪುಷ್ಪ ಎಲ್ಲ ಮೇಂಟೆನೆನ್ಸ್ ಮಾಡೋದೇನಿಲ್ಲ, ನೀವು ಹಾಕೋದು ಅದೇ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಹೂವು ಸಿಕ್ಕಿದೆ. ಈಗ ಹೂವು ಇಡ್ತಾ ಇದ್ದೀನಲ್ಲ, ಈ ಗಿಡದ ಬಗ್ಗೆ ನಾನು ನಿಮ್ಗೆ ಹೇಳಬೇಕು. ಫಸ್ಟ್ ಒಂದು ರೌಂಡ್ ಹೂವು ಎಲ್ಲ ಇಟ್ಟು ಬಂದಮೇಲೆ ನಿಮ್ಗೆ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಇಲ್ಲಿ ಗಣೇಶನ ಮೇಲೆ ಒಂದು ಹೂವು ಇಡ್ತೀನಿ. ನೋಡಿ ಅಲ್ಲಿ ಹೇಗೆ ಕಾಣ್ತಾ ಇದೆ. ಅಲ್ಲೇ ನಾನು ಗೆಜ್ಜೆ ವಸ್ತ್ರನ ಹಾಕಿದ್ದೀನಿ, ಗಣೇಶನಿಗೆ ಇಟ್ಟಾಯಿತು. ಈ ಗಿಡ ಬಂದು ಕುಬೇರ ಲಕ್ಷ್ಮಿ ಗಿಡ ಅಂತ. ಇದು ನಾನು ಯಾವಾಗೂ ಕೇಳಿದ್ದು ನೋಡಿದ ವಿಡಿಯೋ ಇದು, ಅದ್ರಲ್ಲಿ ನೋಡಿದ್ದೆ, ಬಟ್ ನಂಗೆ ಗೊತ್ತಿಲ್ಲ. ನಾನು 4-5 ಕಡೆ ನೋಡಿದೆ, ಅವ್ರನ್ನ ಕೇಳಿದಾಗ ಹೌದು ಇದು ಕುಬೇರ ಲಕ್ಷ್ಮಿ ಗಿಡ ಅಂದರು. ನಾನು 2-3 ಮಂತ್ಸ್ ಸರ್ಚ್ ಮಾಡಿದ್ದೀನಿ ಗಿಡನ ತರೋಕ್ಕೆ. ಹಳ್ಳಿಗಳಲ್ಲಿರೋರಿಗೆಲ್ಲ ಹೇಳಿದ್ದೆ, ಎಲ್ಲರೂ ತಗೊಳ್ಳೋರು, ನನಗೆ ಯಾರೂ ಕೊಟ್ಟಿರಲಿಲ್ಲ. ನನ್ನ ತಂಗಿ ಕೊಟ್ಟಿದ್ದು ಅದು ಯಾಕೋ ಸರಿ ಬಂದಿಲ್ಲ. ನೋಡಿ ಅಲ್ಲಿ ಚಿಕ್ಕದಿದೆಯಲ್ಲ, ಅದು ನನ್ನ ತಂಗಿ ಕೊಟ್ಟಿದ್ದು. ನಿನ್ನೆ ನಮ್ಮಮ್ಮ ಎಲ್ಲೋ ಹೋದಾಗ ತೊಗೊಂಡು ಬಂದಿದ್ದು ಗಿಡ. ಈ ಗಿಡ ಸಿಕ್ಕರೆ ಮಿಸ್ ಮಾಡದೆ ತಂದಿಟ್ಕೊಳ್ಳಿ ಕುಬೇರ ಲಕ್ಷ್ಮಿ ಗಿಡನ. ನಾನು ವಿಳೆದೆಲೆ ಇಟ್ಟಿದ್ದೀನಿ, ಮನಿ ಪ್ಲ್ಯಾಂಟು, ಫಾರ್ಮ್ಸು ಮತ್ತು ಶಂಖಪುಷ್ಪ ಗಿಡ. ಈ 4-5 ಥರ ಗಿಡ ಇಟ್ಕೊಂಡಿದ್ದೀನಿ. ತುಳಸಿ ಗಿಡ ನಾನು ಇಟ್ಟಿಲ್ಲ, ಅದು ಯಾಕೋ ನಮಗೆ ಆಗಿ ಬಂದಿಲ್ಲ ಅಂತ ನಾನು ಇಟ್ಟಿಲ್ಲ. ಒಳಗಡೆ ಬಂದರೆ ಆಲೋವೆರಾ ಇಟ್ಟಿದ್ದೀನಿ. ಇಲ್ಲಿ ಗಣೇಶ ಆ್ಯಂಟಿಕ್ ಪೀಸ್ ಒಂದು ಗಣೇಶನಿಗೆ ಎರಡು ಆ ಕಡೆ ಈ ಕಡೆ ಶಂಖಪುಷ್ಪ ಇಡ್ತಾಯಿದ್ದೀನಿ. ನೋಡಿ ನನ್ನ ಮಗ ಹೆಂಗೆ ನೋಡ್ತಾ ಇದ್ದಾನೆ, ನನಗೆ ಗೊತ್ತಿಲ್ಲ ಅಂತ ಬರೆಯೋದು ಬಿಟ್ಟು ನೋಡ್ತಾ ಕೂತಿದ್ದಾನೆ. ನೋಡಿ ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತಾನೆ. ಇನ್ನು ಮೈಕಲ್ ಜಾಕ್ಸನ್ ಮೊಮ್ಮಗ ಇರಬೇಕು, ಮೂರೊತ್ತು ಹಂಗೆ ಸ್ಟೆಪ್ ಹಾಕ್ತಾ ಇರ್ತಾನೆ. ಮನೆ ಮೂಲೆಯಲ್ಲಿ ಒಂದು ಮೂಲೆಯಲ್ಲಿ ಮನಿ ಪ್ಲ್ಯಾಂಟ್ ಹಾಕಿದ್ದೀನಿ. ಕಿಚನಲ್ಲಿ ಅಷ್ಟೇ ಮನಿ ಪ್ಲ್ಯಾಂಟ್ ಇಟ್ಟಿದ್ದೀನಿ ಎರಡು ಕಡೆ ನಾನು. ಇದು ಲಕ್ಕಿ ಬಾಂಬು ಚೆನ್ನಾಗಿದೆ, ಇದನ್ನು ನಾನು ಫಿಶ್ ಬೌಲಲ್ಲಿ ಇಟ್ಟಿದ್ದೀನಿ. ನೋಡಿ ಇದು ಎಂಟ್ರೆನ್ಸ್ ಔಟ್ಪುಟ್ ಹೇಗಿದೆ. ನಾನು ಮಾಡಿರೋ ವೀಡಿಯೋ ನಿಮ್ಗೆ ಇಷ್ಟ ಆದರೆ, ಇದರಲ್ಲಿ ನಿಮ್ಗೆ ಯಾವ್ದಾರ ಯೂಸ್ಫುಲ್ ಆಗ್ತಿದೆ ಅನಿಸಿದ್ರೆ ಪ್ಲೀಸ್ ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಿ. ಮೆಸೇಜ್ ಹಾಕಿ, ಇದು ಸರಿ ಇದೆ, ಇದು ಸರಿ ಇಲ್ಲ, ಇದು ಇಟ್ಟಿದ್ದೀರಾ ಕರೆಕ್ಟಾಗಿದೆ, ಇಲ್ಲ ನನ್ನ ನಿನ್ನ ವೀಡಿಯೋ ಇಷ್ಟ ಆಗಿದೆ ಅಂತ ಒಂದು ಕಮೆಂಟ್ ಮಾಡಿ. ಕಮೆಂಟ್ ಹಾಕೋದ್ರಿಂದ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಯಾವ್ದು ಮಾಡ್ಬೋದು ಅಂತ ನನಗಿರುತ್ತೆ, ಇಲ್ಲಾಂದರೆ ಯಾವ ಮಿಸ್ಟೇಕ್ ಆಗಿದೆ ಅಂತ ನನಗೆ ಗೊತ್ತಾಗುತ್ತೆ. ನೀವೇನು ಮಾಡದೆ ಸುಮ್ಮನೆ ವೀಡಿಯೋ ನೋಡೋದ್ರಿಂದ ಗೊತ್ತಾಗಲ್ಲ, ನನ್ನ ತಪ್ಪೇನಿದೆ ಸರಿ ಏನಿದೆ ಗೊತ್ತಾಗಬೇಕಲ್ವಾ. ಅದಕ್ಕೆ ಒಂದು ಕಮೆಂಟ್ ಹಾಕೋದ್ರಿಂದ ಗೊತ್ತಾಗುತ್ತೆ. Thank you.